ಸಿಎಂ ಗದ್ದುಗೆ ಗುದ್ದಾಟ ತಣ್ಣಗಾಗ್ತಾ ಇದ್ದಂತೆ ಮತ್ತೆ ಸಂಪುಟ ಪುನರಚನೆ ಕಸರತ್ತು ಭುಗಿಲೆದ್ದಿದೆ. ಮಂತ್ರಿ ಪಟ್ಟಕ್ಕಾಗಿ ಹಾವೇರಿ ಜಿಲ್ಲೆಯ ಕಾಂಗ್ರೆಸ್ ಶಾಸಕರಿಂದ ಭಾರೀ ಲಾಭಿ ನಡೆದಿದೆ. ಸದ್ಯ ಸಿದ್ದರಾಮಯ್ಯ ಸಚಿವ ಸಂಪುಟದಲ್ಲಿ ಹಾವೇರಿ ಜಿಲ್ಲೆಗೆ ಪ್ರಾತಿನಿಧ್ಯ ಸಿಕ್ಕಿಲ್ಲ. ಹಾಗಾದ್ರೆ ಈ ಬಾರಿ ಸಂಪುಟ ಪುನರಚನೆ ವೇಳೆ ಹಾವೇರಿಗೆ ಮಂತ್ರಿ ಪ್ರಾತಿನಿಧ್ಯ ಕನ್ಫರ್ಮ್ ಆಗುತ್ತಾ? ಹೀಗಾಗಿ ಸಚಿವ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ ಹಾವೇರಿಯ ಕಾಂಗ್ರೆಸ್ ಶಾಸಕರು. ಈಗಾಗಲೇ ಸಿಎಂ ಡಿಸಿಎಂ ಅನ್ನ ಭೇಟಿಯಾಗಿ ಮನವಿಯನ್ನ ಮಾಡಿಕೊಂಡಿದ್ದಾರೆ ಕೈ ಶಾಸಕರು. ಶಾಸಕರಾದ ಶಿವಣ್ಣವರ್, Srinivas Mane ಹಾಗೂ ಲಮಾಣಿಯಿಂದ ಲಾಬಿ ನಡೆದಿದೆ. ಮತ್ತೊಂದ್ ಕಡೆ ಮಂತ್ರಿಗಿರಿಗೆ ಪ್ರಬಲ ಪೈಪೋಟಿ ಕೂಡ ನಡೀತಾ ಇದೆ. ಎಂಎಲ್ಸಿ ಸಲೀಂ ಅಹಮದ್ ಅವರು ಮಂತ್ರಿಗಿರಿಗಾಗಿ ಪೈಪೋಟಿ ಕೊಡ್ತಿದ್ದಾರೆ. ಸಲೀಂ ಪೈಪೋಟಿಯಿಂದ ಮಂತ್ರಿಗಿರಿ ಕೈ ತಪ್ಪುವ ಆತಂಕದಲ್ಲಿ ಹಾವೇರಿ ಶಾಸಕರಿದ್ದಾರೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯರವರನ್ನ ಭೇಟಿಯಾಗಿ ಲಾಬಿ ನಡೆಸ್ತಾ ಇದ್ದಾರೆ. ಈ ಬಾರಿ ಆದ್ರೂ ಹಾವೇರಿ ಜಿಲ್ಲೆಯನ್ನ ಕಡೆಗಣಿಸಬಾರ್ದು, ಹಾವೇರಿ ಜಿಲ್ಲೆಗೆ ಪ್ರಾತಿನಿಧ್ಯ ಕೊಡಬೇಕು ಅಂತ ಪಟ್ಟನ ಹಿಡಿದಿರೋದು. ಇಷ್ಟು ದಿನ ಸಿಎಂ ಹಾಗೂ ಡಿಸಿಎಂ ನಡುವೆ ಸಿಎಂ ಕುರ್ಚಿಗಾಗಿ ಫೈಟ್ ನಡೀತಾ ಇತ್ತು. ಆದ್ರೆ ಆ ಫೈಟ್ ತಣ್ಣಗಾಗ್ತಾ ಇದ್ದಂತೆ ಮತ್ತೆ ಸಚಿವ ಸಂಪುಟದ ಕಸರತ್ತು ಭುಗಿಲೆದ್ದಿದೆ. ಮಂತ್ರಿ ಪಟ್ಟಕ್ಕಾಗಿ ಹಾವೇರಿ ಜಿಲ್ಲೆಯ ಕಾಂಗ್ರೆಸ್ ಶಾಸಕರು ಲಾಬಿ ನಡೆಸುತ್ತಿದ್ದಾರೆ. ಈಗ ಸಚಿವ ಸ್ಥಾನದ ಮೇಲೆ ಹಾವೇರಿ ಕಾಂಗ್ರೆಸ್ ಶಾಸಕರು ಕಣ್ಣಿಟ್ಟಿರೋದು. ಸಿಎಂ ಡಿಸಿಎಂ ಅನ್ನ ಭೇಟಿಯಾಗಿ ಮನವಿ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಶಾಸಕರಿಗೆ ಆತಂಕ ಎದುರಾಗೋದಕ್ಕೆ ಕಾರಣ ಎಂಎಲ್ಸಿ ಸಲೀಂ ಅಹಮದ್. ಸಲೀಂ ಅಹಮದ್ ಪೈಪೋಟಿಗಿಳಿದಿದ್ದಾರೆ ಮಂತ್ರಿಗಿರಿ ಬೇಕು ಅಂತ. ಹಾಗಾಗಿ ಎಲ್ಲಿ ನಮಗೆ ಮಂತ್ರಿಗಿರಿ ಕೈ ತಪ್ಪುತ್ತೋ ಅಂತ ಹಾವೇರಿ ಶಾಸಕರು ಆತಂಕಕ್ಕೊಳಗಾಗಿದ್ದಾರೆ. ಸಿಎಂನ ಭೇಟಿ ಆಗ್ತಿದ್ದಾರೆ, ಡಿಸಿಎಂನ ಭೇಟಿ ಆಗ್ತಿದ್ದಾರೆ. ಈ ಸಲನಾದ್ರೂ ನಮಗೆ ಮಂತ್ರಿಗಿರಿ ಕೊಡಿ ಅಂತ ಕೇಳ್ತಿದ್ದಾರೆ.
ಯಾರನ್ನ ಸೇರಿಸ್ಬೇಕಂತ ತೀರ್ಮಾನ ಕೂಡ ಅವರೇ ಮಾಡೋದು. ಆ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರು ಕೂಡ ಜಾಯಿನ್ ಆಗೋಂತಹ ಇಚ್ಛೆ ಇದ್ದೇ ಇರುತ್ತೆ. ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ಯಾರು ಮಾಡಬೇಕು ಅಂತ. ಅದರಿಂದ ಸದ್ಯಕ್ಕೆ ಅದು ಯಾವಾಗ ಮಾಡ್ತಾರೆ ಆವಾಗ ಚರ್ಚೆ ಆಗುತ್ತೆ. ಕಾಂಗ್ರೆಸ್ ಕಾರ್ಯಕರ್ತನಾಗಿ ಇದ್ದೀನಿ ನಾನು. ನಲವತ್ನಾಲ್ಕು ವರ್ಷ ಪಕ್ಷ ಸಂಘಟನೆ ಮಾಡಿದ್ದೀನಿ. ಬ್ಲಾಕ್ ಲೆವೆಲಿಂದ ರಾಷ್ಟ್ರೀಯ ಮಟ್ಟಕ್ಕೂ ಕೆಲಸ ಮಾಡಿದ್ದೀನಿ. ಅದರಿಂದ K P C C working president ಆಗಿಬಿಟ್ಟು ಸುಮಾರು ಏಳು ಜಿಲ್ಲೆ ಉಸ್ತುವಾರಿ ಇದ್ದೆ ನಾನು. ಹಾವೇರಿ ಜಿಲ್ಲೆ ಕೂಡ ಉಸ್ತುವಾರಿ ನಾನೇ ಇದ್ದೆ. ನಮ್ಮ ತುಮಕೂರು ಇರ್ಬೋದು, ಚಿತ್ರದುರ್ಗ, ದಾವಣಗೆರೆ ಇರ್ಬೋದು, ಎಲ್ಲ ಇತ್ತು.
ನಾಲ್ಕು ಕಾರ್ಯದರ್ಶಿಗಳಲ್ಲಿ ಮೂರು ಕಾರ್ಯದರ್ಶಿಯನ್ನ ಮಂತ್ರಿ ಮಾಡಿದ್ರು, ನನ್ನನ್ನು ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಅಂತ ಇವತ್ತು ನನಗೆ ಗೊತ್ತಿಲ್ಲ. ಯಾಕಂದರೆ ಈ ಸರ್ಕಾರ ಬರುವಲ್ಲಿ ನಮ್ಗಳದ್ದು ಪಾತ್ರ ಇದೆ, ಅಷ್ಟು ದುಡ್ದಿದ್ದೀವಿ ನಾವು. ಆ ಹಿನ್ನೆಲೆಯಲ್ಲಿ ಯಾಕೆ ಮಾಡಲಿಲ್ಲ ಅಂತ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಯಾರು ಮಾಡಬೇಕು ಯಾರು ಮಾಡಬಾರ್ದು ಅಂತ. ಅದರಿಂದ ಅದು ನಾವು ಯಾರಿಗೆ ಹೇಳಬೇಕು ಅದನ್ನು ಹೇಳಿದ್ದೀವಿ ಅಂತ ಪಕ್ಷ ತೀರ್ಮಾನ ತಗೊಳುತ್ತೆ. ಕಾಂಗ್ರೆಸ್ಸಲ್ಲಿ ಯಾವ ಬಣ ಇಲ್ಲ, ಕಾಂಗ್ರೆಸ್ ಒಂದೇ ಬಣ. ಅದರಿಂದ ಎಲ್ಲ ಪಕ್ಷದ ವರಿಷ್ಠರು ಅದನ್ನು ತೀರ್ಮಾನ ಮಾಡ್ತಾರೆ. ನಮಗೆ ಯಾರು ಮಾತಾಡಬಾರ್ದು ಅಂತ ಈಗಾಗಲೇ ನಮಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಅದರಿಂದ ಒಬ್ಬ ಕಾರ್ಯಕರ್ತರಾಗಿ ನಮ್ಮ ಯೋಗ್ಯತೆಗೆ ಎಷ್ಟು ಮಾತಾಡಬೇಕು ಅಷ್ಟೇ ನಾವು ಮಾತಾಡ್ತೀವಿ. ಅದು ಬಿಟ್ಟು ಮುಖ್ಯಮಂತ್ರಿ ಯಾರಾಗಬೇಕು, ಯಾರು ತೆಗಿಬೇಕು ಅದೆಲ್ಲ ನಮ್ಮ ಕೆಲಸ ಅಲ್ಲ. ಅದು ನಾವು ಕಾರ್ಯಕರ್ತ ಇವಾಗಲ್ಲ, ಇವತ್ತೆಲ್ಲ ಮುಂಚೆನೂ ಹಾಗೆ ನಾವು ಪಕ್ಷದ ನಾವು ನಮ್ಮ ಪಾರ್ಟಿ ಲೀಡರ್ಶಿಪ್, ಪಾರ್ಟಿ ಹೈಕಮಾಂಡ್ ಅದೇನಿದೆಲ್ಲ ಯಾರನ್ನ ಸೇರಿಸ್.
ನಮ್ಮ ಜಿಲ್ಲೆಗೆ ಒಂದು ಸಚಿವ ಸ್ಥಾನ ಕೊಡಬೇಕಂತ ಹೇಳಿ ಅವರು ವರಿಷ್ಠರು ಪುನರ್ರಚನೆಗೆ ಅವಕಾಶ ಕೊಟ್ಟಾಗ ನಾವು ಮಾಡ್ತೀವಂತ ಹೇಳಿದರು. ನೀವು ಹೇಳಿದಾಗೆ ಅದು ಈಗ ಆರು ಏಳು ತಿಂಗಳಾಗಿದೆ. ಹಾಗಾಗಿ ನಿನ್ನೆ ಮೊನ್ನೆ ನಾವು ನಮ್ಮ ಜಿಲ್ಲೆಯ ಕೆಲವು ಶಾಸಕರು ಚರ್ಚೆ ಮಾಡಿದಾಗ ಈ ಪುನರ್ರಚನೆ ಬಗ್ಗೆ ನಾವು ಕಾಯೋದೇ ಬೇಡ, ಎರಡು ಸ್ಥಾನ ಖಾಲಿ ಇದೆ, ಅದರಲ್ಲೇ ಒಂದು ಹಾವೇರಿಗೆ ಕೊಡಿ ಅಂತಕ್ಕಂಥ ಒತ್ತಾಯವನ್ನು ನಾವೆಲ್ಲರೂ ಮಾಡೋಣ ಅನ್ನತಕ್ಕಂಥ ಒಂದು ಚರ್ಚೆ ಮಾಡಿದ್ವಿ. ಬಹುಶಃ ನಾವು ಆರು ಜನ ಒಟ್ಟಿಗೆ ಸೇರಿ ಮತ್ತು ನಮ್ಮ ವಿಧಾನ ಪರಿಷತ್ ಸದಸ್ಯರು ಎಲ್ಲ ಒಟ್ಟಿಗೆ ಸೇರಿ ಬಹುಶಃ ನಮ್ಮ ಹಕ್ಕ ಒತ್ತಾಯವನ್ನು ಗಟ್ಟಿ ಧ್ವನಿಯಲ್ಲಿ ನಾವು ನಮ್ಮ ನಾಯಕರ ಮುಂದೆ ಮಂಡಿಸ್ತೀವಿ.
ಯಾರು ಡಿ ಕೆ ಶಿವಕುಮಾರ್ ಮುಂದೆ ಕೇಳಿದ್ರ ಸರ್?
ಇಬ್ರಿಗೂ ಕೇಳ್ತೀವಿ, ನಾ ಕೇಳಿಲ್ಲ. ನಾವು ಒಂದು ವರ್ಷದಿಂದ ನಮ್ಮ ಜಿಲ್ಲೆಗೆ ಕೊಡಿ ಅಂತ ಕೇಳ್ತೀವಿ. ಅದು ರೀಶಫಲ್ ಸಂದರ್ಭದಲ್ಲಿ ಅಂತ ಇತ್ತು. ಈಗ ನಾವು ರೀಶಫಲ್ ಬೇಡ ಬೇಡ, ನಮ್ಗೆ ಎರಡು ಖಾಲಿಯಲ್ಲೇ ಕೊಡಿ ಅಂತ ನಾವು ಒತ್ತಾಯ ಮಾಡಲಿಕ್ಕೆ ಇವತ್ತು ಕೆಲವರು ಚರ್ಚೆ ಮಾಡಿ ಎಲ್ಲರೂ ಕೂಡ ಚರ್ಚೆ ಮಾಡಿ ಹೋಗ್ತೀವಿ. ನಮ್ಮ ಇಲ್ಲಿವರೆಗೆ ನಿಖರವಾದಂಥ ನೀವು ಹನ್ನೆರಡು ಜನ ಅದು ಹೆಸರೇ ಇಲ್ಲ, ಯಾರು ಹೋಗಿದಾರೆ ಅನ್ನೋದು ಮಾಹಿತಿನೂ ಇಲ್ಲ. ಸುಮ್ಮನೆ ವೇಗಾಗಿ ಮಾತಾಡಿದ್ರೆ ನಾನು ಉತ್ತರ ಕೊಡೋ ಪರಿಸ್ಥಿತಿಯಲ್ಲಿ ಇಲ್ಲ. ಆದರೆ ನಾವು ಆರು ಜನ ತೀರ್ಮಾನ ಮಾಡಿ ಮೇಲೆ ಹೋಗಿ ನಮಗೊಂದು ಸಚಿವ ಸ್ಥಾನ ಈಗ ಕೊಡ್ರಿ ಅಂತಕ್ಕಂಥ ಒತ್ತಾಯ ಮಾಡ್ಬೇಕಂತ ನಾವು ಆರು ಜನ ತೀರ್ಮಾನ ಮಾಡಿದ್ರೆ ಹೋದರೂ ಏನು ಆಶ್ಚರ್ಯ ಇಲ್ಲ.
ಅನಿವಾರ್ಯತೆ ಬಂದ್ರೆ ಹೋಗ್ತೀವಿ.
ನಮ್ಮ ಸಚಿವ ಸ್ಥಾನ ಕೇಳಕ್ಕೆ ನಮ್ಮ ಜಿಲ್ಲೆಗೆ, ಅದು ಬಿಟ್ಟು ಬೇರೆ ವಿಷಯ ಅಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಹಲವಾರು ಸಂದರ್ಭಗಳಲ್ಲಿ ನಮ್ಮ ಪಕ್ಷ ತೀರ್ಮಾನ ತಗೊಳ್ಳೋದಕ್ಕೆ ನಾ ಬದ್ಧರಿರ್ತೀನಿ ಅಂತ ಹಲವಾರು ಸಂದರ್ಭಗಳಲ್ಲಿ ಎರಡು ವರ್ಷದಿಂದನೂ ಹೇಳ್ತಾ ಇದ್ದಾರೆ. ತೀರ್ಮಾನ ಮಾಡೋರು ಯಾರು? ಪಕ್ಷದ ವರಿಷ್ಠರು, ಶಾಸಕರು ಅಲ್ಲ ಅಥವಾ ಇವ್ರು ಯಾರೂ ಅಲ್ಲ, ತೀರ್ಮಾನ ಮಾಡ್ತಕ್ಕಂಥ ಪಕ್ಷದ ವರಿಷ್ಠರು. ಆದ ನಂತರ ಒಂದು ಇಬ್ಬರು ಮೂರು ಜನ ಇವ್ರನ್ನ ಮಾಡ್ರಿ, ಇನ್ನೊಬ್ರು ಇಬ್ರು ಜನ ಅವ್ರನ್ನ ಮಾಡ್ರಿ ಅಂತಕ್ಕಂಥದ್ದು ಇದಕ್ಕೆ ಬಣ ಸಂಬಂಧ ಇಲ್ಲ ಅಥವಾ ಪಕ್ಷ ಒಡೆದು ಹೋಯ್ತಂತಿಲ್ಲ. ನನಗೆ ಈಗ ನಾನು ಸಚಿವ ಆಕಾಂಕ್ಷಿ ಇದ್ದವನು, ಜಿಲ್ಲೆಯಲ್ಲಿ ಒಬ್ಬರು ಇಬ್ಬರು ಶಾಸಕರು ನಾನು ಆಗ್ಬೇಕಂತ ಇರ್ಬೋದು, ಮೂರ್ನಾಲ್ಕು ಜನ ಶಾಸಕರು ಮತ್ತೊಬ್ರು ಆಗ್ಬೇಕಂತ ಇರ್ಬೋದು. ಅವ್ರು ಹೋಗಿ ತಮ್ಮ ಅಭಿಪ್ರಾಯ ಹೇಳ್ತಾರಂದ್ರೆ ಪಕ್ಷ ಒಡೆದೋಯ್ತಂತಿಲ್ಲ, ಅವರ ಅಭಿಪ್ರಾಯ, ಆ ಸ್ವಾತಂತ್ರ್ಯವನ್ನು ನಾವೇ ಕಸಲಿಕ್ಕಾಗ್ತದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.